ಅಕ್ಷಯ ತೃತೀಯ ಮತ್ತು ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಹಿನ್ನೆಲೆ ಮೈಸೂರಿನ ಬಿಎನ್ ರಸ್ತೆಯಲ್ಲಿರುವ ಶ್ರೀ ಕುಮರನ್ ಜುವೆಲ್ಸ್ನಲ್ಲಿ ಮೈಸೂರಿನ ಜನತೆಗೆ ವಿಶೇಷ ಕೊಡುಗೆಗಳನ್ನು ನೀಡಲಾಗುತ್ತಿದೆ. ಈ ಒಂದು ಆಫರ್ ಏಪ್ರಿಲ್ 28ರಿಂದ ಮೇ 5ರವರೆಗೆ ನಡೆಯಲಿದೆ. ಸಾಂಪ್ರದಾಯಿಕ ಮತ್ತು ನವನವೀನ ಮಾದರಿಯ ಚಿನ್ನ, ಬೆಳ್ಳಿ ಮತ್ತು ವಜ್ರದ ಆಭರಣ ಮಳಿಗೆ ಇದಾಗಿದ್ದು, ಪ್ರತಿಯೊಂದು ಆಭರಣವೂ ಮನಮೋಹಕ ಮತ್ತು ಆಕರ್ಷಕ ಡಿಸೈನ್ಗಳಲ್ಲಿ ಲಭ್ಯವಿದೆ. ಇನ್ನು ಇದೇ ವೇಳೆ ಮೈಸೂರು ಶಾಖೆಯ ಮ್ಯಾನೇಜರ್ ಆದಂತಹ ಯೋಗೇಶ್ ಅವರು ಮಾತನಾಡಿ, ಆಫರ್ನ ಕುರಿತು ಸಾಕಷ್ಟು ಮಾಹಿತಿ ನೀಡಿ ಮೈಸೂರಿನ ಜನತೆ ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕೆಂದು ತಿಳಿಸಿದರು.
ನಮ್ಮ ಶ್ರೀಕುಮರನ್ ಜ್ಯುವೆಲರ್ಸ್ ಇಂದ ಅಕ್ಷಯ ತೃತೀಯ ಮತ್ತು ಮೊದಲನೇ ಆನಿವರ್ಸರಿ ಪ್ರಯುಕ್ತ ಪ್ರತಿ ಗ್ರಾಮ್ಗೆ 250 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಅದಲ್ಲದೆ ಡೈಮಂಡ್ಸ್ನಲ್ಲಿ 20% discount on stone charges ಇರುತ್ತೆ. ಅಲ್ಲದೆ ಬೆಳ್ಳಿನಲ್ಲಿ ಕಾಲುಂಗ್ರ, ಕಾಲ್ ಚೈನು, ಉರ್ದಾರ ಇದಕ್ಕೆಲ್ಲ ಯಾವುದೇ ರೀತಿಯಾದ ವೇಸ್ಟೇಜ್ ಆಗಿ ಮೇಕಿಂಗ್ ಚಾರ್ಜ್ ಆಗಲಿ ಇರುವುದಿಲ್ಲ. ಅದಲ್ಲದೆ ನಿಮಗೆ ಅಡ್ವಾನ್ಸ್ ಬುಕಿಂಗ್ ಫೆಸಿಲಿಟಿ ಇರುತ್ತೆ. 28ನೇ ತಾರೀಕಿಂದ, ಏಪ್ರಿಲ್ 28ರಿಂದ ಮೇ 5ನೇ ತಾರೀಕುವರೆಗೂ ಸಪೋಸ್ ನೀವೇನಾದ್ರು ಅಡ್ವಾನ್ಸ್ ಬುಕಿಂಗ್, ಮುಂಗಡ ಬುಕಿಂಗ್ ಮಾಡ್ಕೋತು ಅಂತಂದ್ರೆ, ಸಪೋಸ್ ಗೋಲ್ಡ್ ರೇಟ್ ಏನಾದ್ರು ನೀವು ಫಿಕ್ಸ್ ಮಾಡಿರ್ತೀರ, ಇವಾಗ 9005 ಇದೆ ಇವತ್ತಿನ ರೇಟು. ನೀವು ತಗೊಳ್ಳೋ ದಿನ ಏನಾದ್ರು ಚಿನ್ನದ ರೇಟ್ ಕಮ್ಮಿ ಆಯ್ತು ಅಂತಂದ್ರೆ ಕಮ್ಮಿನಲ್ಲಿ ನಿಮ್ಗೆ ಎಲಿಜಿಬಲ್ ಆಗುತ್ತೆ. ಸಪೋಸ್ ಏನಾದ್ರು ಗೋಲ್ಡ್ ರೇಟ್ ಜಾಸ್ತಿ ಆಯ್ತು ಅಂದ್ರೆ ನೀವು ಏನ್ ಬುಕ್ ಮಾಡಿರ್ತೀರಾ ಬಂದು ಅದೇ ರೇಟ್ ನಲ್ಲಿ ನಿಮ್ಗೆ ಅನ್ವಯಿಸುತ್ತೆ. ಈಗ ಕಂಪೇರಿಟಿವ್ಲಿ ಅಕ್ಷಯ ತೃತೀಯ ಅಂತ ಅಂದ್ರೆ ಎಲ್ಲರೂ ಪರ್ಚೇಸ್ ಮಾಡೇ ಮಾಡ್ತಾರೆ. ಅದರಿಂದ ಯಾರು ಜಾಸ್ತಿ ಅಷ್ಟು ಆಫರ್ಸ್ ಏನು ಇರೋದಿಲ್ಲ. ನಮ್ಮಲ್ಲಿ ಆನಿವರ್ಸರಿ ಪ್ಲಸ್ ಅಕ್ಷಯ ತೃತೀಯ ಎರಡೂ ಇದೆ. ಅದರಿಂದ ನಾವು ಬೆಸ್ಟ್ ಆಫರ್, ಮಾರ್ಕೆಟ್ ನಲ್ಲಿ ಬೆಸ್ಟ್ ಆಫರ್ ಕೊಡ್ತಿದೀವಿ. ಇದು ಗ್ರಾಹಕರು ಸದುಪಯೋಗಿಸ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ನಂತರ ಗ್ರಾಹಕರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು.
ಮನೆಯವರೆಲ್ಲರೂ ಇವಾಗ ಕರ್ಕೊಂಡು ಬಂದಿದ್ದೀವಿ. ಚೆನ್ನಾಗಿ ಇಲ್ಲಿ ಆಫರ್ ಎಲ್ಲ ಬಿಡ್ತಾರೆ. ಚೆನ್ನಾಗಿರೋ ಡಿಸೈನು ಸಿಗುತ್ತೆ ಬೇರೆ ಕಡೆಗಿಂತ ಕಂಪೇರ್ ಮಾಡಿದ್ರೆ. ಕ್ವಾಲಿಟಿನೂ ಚೆನ್ನಾಗೈತೆ. ನಮಗೆಲ್ಲ ಇಷ್ಟ ಆಗುತ್ತೆ. ಅದಕ್ಕೆ ಯಾವಾಗಲೂ ಇಲ್ಲೇ ಬರಬೇಕು ಅಂತ ಬೇರೆಯವ್ರಿಗೂ ರೆಫರ್ ಮಾಡ್ತೀವಿ, ನಾವು ಇಲ್ಲೇ ಬರ್ತೀವಿ. ಇಲ್ಲೆಲ್ಲ ಕಸ್ಟಮರ್ನ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಬೇರೆ ಕಡೆ ಹೋದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇರೆ ಥರ ನೋಡ್ತಾರೆ. ಇಲ್ಲಿ ತಗೊಳ್ಳಿ ಬಿಡ್ಲಿ, ಚೆನ್ನಾಗಿ ಕೇರ್ ಮಾಡಿ ಅವ್ರಿಗೆ ಎಲ್ಲಾನು ಚೆನ್ನಾಗಿ ತೋರಿಸ್ಕೊಡ್ತಾರೆ. ಅದರಿಂದ ಇಲ್ಲಿ ಮತ್ತೆ ಮತ್ತೆ ಬರಬೇಕು ಅಂತಾನೆ ಅನ್ಸುತ್ತೆ. ಇಲ್ಲೆಲ್ಲ ಆಫರ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಬೇರೆಯವರು ಬರ್ಲಿ ಅಂತಾನೆ ನಮಗೂ ಇಷ್ಟ ಇದೆ.
ಶಶಿಭೂಷಣ್ ಹೆಬ್ಬಾರ್ ಅಂತ. ನಾನು ಪೌರೋಹಿತ್ಯ ಮಾಡ್ಕೊಂಡಿದ್ದೀನಿ. ನನಗೆ ನನ್ನ ಫ್ರೆಂಡ್ ಕಡೆಯಿಂದ ಪರಿಚಯ ಆಯಿತು ಶ್ರೀಕುಮಾರನ್ ಹೊಸದು ಶಾಪ್ ಆಗಿದೆ ಅಂತ. ಹಾಗಾಗಿ ಇವತ್ತು ಬಂದಿದ್ದೆ. ಸೊ ಎಲ್ಲ ವರ್ಕರ್ಸು ತುಂಬ ಚೆನ್ನಾಗಿ ನಮ್ಮ ಜೊತೆ ಕೋಆಪ್ರೇಟ್ ಮಾಡ್ತಾರೆ ಮತ್ತು ತುಂಬ ವೆರೈಟಿಗಳು ಇದ್ದಾವೆ. ನಮಗೆ ಬೇಕಾದ್ದು ಸಿಕ್ತು. ಹಾಗಾಗಿ ತುಂಬ ಖುಷಿಯಾಗಿದೆ. ಸೊ ನಾವೆಲ್ರಿಗೂ ಹೇಳ್ತೀವಿ, ಶ್ರೀಕುಮಾರಿಗೆ ಬಂದು ಎಲ್ಲರೂ ಚಿನ್ನ ತಗೊಳ್ಳಿ ಅಂತ ನಾವು ಖುಷಿಯಿಂದ ಹೇಳ್ತೀವಿ. ಅದೇ ಅಕ್ಷಯ ತೃತೀಯ ಬಗ್ಗೆ ಆಫರ್ ಹೇಳಿದ್ದಾರೆ. ಇವತ್ತೇ ಬುಕ್ ಮಾಡಿದ್ರೆ ಏನೋ ಸಮಥಿಂಗ್, ಅಂದರೆ ಪರ್ಸೆಂಟೇಜ್ ವೈಸ್ ಅವರು ಡಿಸ್ಕೌಂಟ್ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಬಂದು ಇವತ್ತೇ ಬುಕ್ ಮಾಡ್ಕೊಳ್ಳಿ. ಅಕ್ಷಯ ತೃತೀಯ ದಿನ ಬಂದು ನೀವು ಅದನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ 20% ಆಫ್ ವಜ್ರದ ಮೇಲೆ ಇರುತ್ತೆ. ಆಮೇಲೆ ಬೆಳ್ಳಿ ಇದ್ರ ಮೇಲೆ ವೇಸ್ಟೇಜ್ ಇರಲ್ಲ, 0% ವೇಸ್ಟೇಜ್ ಇರುತ್ತೆ. ಆಮೇಲೆ 2000ದವರೆಗೆ, 8 ಗ್ರಾಮ್ ಮೇಲೆ ತಗೊಂಡ್ರೆ 2000ದವರೆಗೆ ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ. ಹಾಂ, ಚೆನ್ನಾಗಿದೆ. ಅಂದರೆ ಇಲ್ಲಿ ವೇಸ್ಟೇಜ್ ಮಾತ್ರ ತಗೊಳ್ತಾರೆ, ಮೇಕಿಂಗ್ ಚಾರ್ಜ್ ಅಂತ ಏನೂ ತಗೊಳ್ಳಲ್ಲ. ಮತ್ತು ಆ್ಯಂಟಿಕ್ ಪೀಸ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಹಾಗಾಗಿ ತುಂಬ ಇಷ್ಟ ಆಯ್ತು ಇಲ್ಲಿ ಬಂದಿದ್ದು. ಅದೇ ಎಲ್ಲರೂ ಬನ್ನಿ, ಶ್ರೀಕುಮಾರ್ ಅವರ ಒಂದು ಈ ಶಾಪ್ ಇದೆ, ಅದನ್ನು ಎಲ್ಲ ಬಂದು ನಿಮಗೆ ಇಷ್ಟವಾದ ಇದನ್ನು ಚಿನ್ನದ ಆಭರಣಗಳನ್ನು ಖರೀದಿ ಮಾಡಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.